ತುಳು ಭಾಷೆ ಇದೆಯಲ್ಲ, ಕೊಂಕಣಿ ಭಾಷೆ, ಅದ್ರ ಜೊತೆಗೆ ಕನ್ನಡ ಮಿಕ್ಸ್ ಆಗ್ಬಿಟ್ಟು ಈ ಭಾಷೆ ಆಗ್ಬಿಟ್ಟದೆ. ಹೋಗುತ್ತೇನೆ ಅನ್ನೋದು ಓನೆ. ಬರುತ್ತೇನೆ ಅನ್ನೋದು ಬನೆ ಅಲ್ವಾ? ಸೊ ಹೀಗೆ ಕೆಲವು ಅಕ್ಷರಗಳು ಬಿಟ್ಟೋಗ್ಬಿಟ್ಟಿದ್ದಾವೆ. ಇದನ್ನ ಅರೆ ಭಾಷೆ, ಅದಕ್ಕೆ ಅರೆ ಭಾಷೆ ಗೌಡ್ರು ಅಂತ ಕರೆಯೋದು. ನೀವೆಲ್ಲ ಮೂಲತಃ ಗೌಡ್ರು. ಆಮೇಲೆ ಅರೆ ಭಾಷೆ ಆಡ್ತಾ ಇದ್ದದ್ರಿಂದ ಅರೆ ಭಾಷೆ ಗೌಡ್ರು ಅಂತ ಆಗ್ಬಿಟ್ಟದೆ. ಸೊ ನಿಮ್ಮ ಸಂಸ್ಕೃತಿ ವಿಭಿನ್ನವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ. ಕೊಡವ ಸಂಸ್ಕೃತಿನೂ ಅಲ್ಲ, ತುಳು ಸಂಸ್ಕೃತಿನೂ ಅಲ್ಲ, ಇದು ಮಿಶ್ರ ಕನ್ನಡ ಮತ್ತು ಮಿಶ್ರವಾದಂಥ ಒಂದು ಸಂಸ್ಕೃತಿ. ಈ ಸಂಸ್ಕೃತಿ ಇದೆಯಲ್ಲ, ಅದಕ್ಕೆ ನಮ್ಮ ಕುವೆಂಪು ಅವರು ನಿಮ್ಮ ಬೀಗರಲ್ವಾ? ಕುವೆಂಪು ಅವರು ನಿಮ್ಮ ಬೀಗರು. ನನಗೆ ಕುರಂಜಿ ವೆಂಕಟರಮಣೇಗೌಡರು ಗೊತ್ತು. ಕುರಂಜಿ ವೆಂಕಟರಮಣ, ನೀವು ಅವ್ರ ಕಾಲೇಜಿನಲ್ಲಿ ಇದ್ರಲ್ಲ, ಬಿಳಿಮಲೆಗೌಡರು ಅಲ್ಲೇ ಇದ್ದದ್ದು. ಆಮೇಲೆ ಎತ್ತರಕ್ಕೆ ಬೆಳೆದ್ರು ಅಂತ ಇಟ್ಕೊಳ್ಳೋಣ, ಕನ್ನಡ ಸಾಹಿತ್ಯದಲ್ಲಿ ಎತ್ತರಕ್ಕೆ ಬೆಳೆದ್ರು. ಅರೆ ಭಾಷೆನೂ ಕೂಡ ಗೊತ್ತಿದೆ ಅವರು, ಅರೆ ಭಾಷೆಯವರೇ ಅವರು. ಆದ್ದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. ಸುಮಾರು ಕರ್ನಾಟಕದಲ್ಲಿ 230 ಸಣ್ಣ ಭಾಷೆಗಳಿದ್ದಾವೆ. 230 ಸಣ್ಣ ಭಾಷೆಗಳಿದ್ದಾವೆ. ಆ ಸಣ್ಣ ಭಾಷೆಗಳಲ್ಲಿ ಹೇಗೆ ಅಂತಂದರೆ, ಇವೆಲ್ಲ ಕೂಡ ಕನ್ನಡದಿಂದ ಬಂದಿರತಕ್ಕಂಥ ಭಾಷೆಗಳು. ಸೊ ಕನ್ನಡದ ಅಸ್ಮಿತೆ ಹೆಂಗಪ್ಪ ಇದೆ ಅಂತಂದರೆ, ಇವೆಲ್ಲ ವಿಭಿನ್ನವಾದಂಥ ಸಂಸ್ಕೃತಿಯನ್ನು ಒಳಗೊಂಡಂಥ ಕನ್ನಡ ಭಾಷೆ ಇದೆಯಲ್ಲ, ನೀವು ಕನ್ನಡ ಭಾಷೆ ಮಾತಾಡ್ತೀರಿ. ಈಗ ಸ್ವಾಗತ ಮಾಡಿದವರು ಅರೆ ಭಾಷೆಯಲ್ಲೇ ಸ್ವಾಗತ ಮಾಡಿದ್ರು. ನಾನು ಕೇಳಿದ್ರು, ನಿಮ್ಗೆ ಅರ್ಥ ಆಯ್ತಾ ನನಗೆ ನಿಮಗೆ ಅಂತ ಕೇಳಿದ್ರು ಅಲ್ಲ. ನಿಮ್ಮ ಹೆಸರೇನು? ಜ್ಞಾನೇಶ್. ನಮ್ಗೆ ಅರ್ಥ ಆಯ್ತಾ ಅಂತ ಹೇಳಿದ್ರು. ಸ್ವಲ್ಪ ಸ್ವಲ್ಪ ಅರ್ಥ ಆಗದಪ್ಪ ನಾನು ಅಂತ ಹೇಳಿದೆ. ಅದರಿಂದ ಇದು ಒಂದು ಕನ್ನಡ ಭಾಷೆನೇ, ಕನ್ನಡ ಭಾಷೆ ಅರೆ ಭಾಷೆ ಆಗಿದೆ ಅಷ್ಟೇ.
ಅದರಿಂದ ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ಆಶಿಸ್ತೇನೆ. ನೀವು ಕನ್ನಡ ಎಂಥದ್ದು ತುಳು ಅರೆಭಾಷೆ ಅಕಾಡೆಮಿಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಈ ಭಾಷೆ ಉಳಿಸಬೇಕು, ಬೆಳೆಸಬೇಕು, ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿ.